Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ನಾಳಿನ ಪ್ರೊಮೋ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ದೇವಯಾನಿ ಭೂಮಿನ ರೂಮು ಕರ್ಕೊಂಡ್ ಬರ್ತಾಳೆ. ಬಾಮ್ಮ ಭೂಮಿ, ಕುಂತ್ಕೋ. I am sorry ಭೂಮಿ ಅಂತ ದೇವಯಾನಿ ಹೇಳ್ತಿದಂಗೆ ಹಾಸಿಗೆ ಮೇಲೆ ಕುಂತಿದ್ ಭೂಮಿ ಮೇಲೆ ಹೇಳ್ತಾಳೆ, ಅಯ್ಯೋ ಪರವಾಗಿಲ್ಲಮ್ಮ, ನಿನ್ ಕುಂತ್ಕೋ. ಶ್ರವಣ್ ಭಾವನ್ ಮನೇಲಿ ನಿಂಗೆ ಹರ್ಟ್ ಆಗೋ ತರ ಮಾತಾಡ್ಬಿಟ್ಟೆ. ಅದು ಅಂಜು ನಿನ್ ಕಾರಣಕ್ಕೆ ಪ್ರಾಣ ಕಳ್ಕೊಳಕ್ ಹೋಗ್ಬಿಟ್ಟಿದ್ಲಲ್ಲ, ಅದು ನಂಗೆ ತಡಿಯಕ್ ಆಗ್ಲಿಲ್ಲ. ಒಬ್ಬ ತಾಯಿಯಾಗಿ ಅದನ್ನ ನಂಗೆ ಸಹಿಸ್ಕೊಳಕ್ ಆಗ್ಲಿಲ್ಲ. ಆ ಕೋಪಕ್ಕೆ ಸ್ವಲ್ಪ ಕೂಗಾಡ್ಬಿಟ್ಟೆ. I am really sorry ಮಾ ಅಂತ ದೇವೇನೆ ಹೇಳ್ತಾರೆ. ಮೇಡಮ್, ನೀವು ದೊಡ್ಡವರು, ಆಶೀರ್ವಾದ ಮಾಡ್ಬೇಕೆ ಹೊರತು ಕ್ಷಮೆ ಎಲ್ಲ ಕೇಳ್ಬಾರ್ದು ಅಂತ ಭೂಮಿ ಹೇಳ್ತಾಳೆ. ಎಲ್ಲ ಅವ್ರ ಅಮ್ಮನ್ ತರಾನೇ, ಇವಳಗ್ ಬಂದಿರೋದೆಲ್ಲ ಶಾರದನ್ ಗುಣನೇ ಅಂತ ದೇವಯಾನಿ ಮನ್ಸಲ್ಲೇ ಅನ್ಕೊಂಡು, ನೀನನ್ ಪಡೆಯೋಕೆ ನಿಮ್ ಭಾಗ್ಯಮ್ಮ ತುಂಬಾನೇ ಪುಣ್ಯ ಮಾಡಿದ್ರು, ಒಂದ್ ನಿಮಿಷ ಕುಂತಿರು, ನಾನ್ ಬರ್ತೀನಿ ಅಂತ ಹೇಳಿ ಆ ದೇವಯಾನಿ ಕಬೋರ್ಡ್ ಹತ್ರ ಹೋಗ್ತಾರೆ. ಕಬೋರ್ಡ್ ಓಪನ್ ಮಾಡಿ ಅಲ್ಲಿರೋ ಗನ್ನ ನೋಡ್ಕೊಂಡು ಹಾಗೆ ಭೂಮಿ ನೋಡ್ತಾ ಇರ್ತಾರೆ. ನೋಡ್ ಭೂಮಿ, ನಿನ್ ಯಾವತ್ತು ನನ್ಗೆ ಮತ್ತೆ ನನ್ ಮಗಳಿಗೆ ಇಬ್ರಿಗೂನು ಥ್ರೆಟ್ಟೆ. ನಿನ್ನ ಈ ಕ್ಷಣನೇ ಸುಟ್ಟು ಬಿಡೋಣ ಅನ್ನೋಷ್ಟು ಕೋಪ ಇದೆ ನನ್ಗೆ ಅಂತೇಳಿ ದೇವಯಾನಿ ಅಲ್ಲಿರೋ ಗನ್ನ ಎತ್ಕೊಂತಾರೆ ಕೈಗೆ. ಭೂಮಿ ಕಡೆನೆ ಪಾಯಿಂಟ್ ಮಾಡಿ ಗನ್ ಇಟ್ಕೊಂಡಿರ್ತಾರೆ. ಅದನ್ನ ಭೂಮಿ ನೋಡಿ ತುಂಬಾನೇ ಭಯ ಪಟ್ಕೊಂಡ್ ಕುಂತಿರ್ತಾಳೆ. ನೆಕ್ಸ್ಟ್ ಅಲ್ಲಿ ಕೊನೆಗೂ ಅಜಿತ್ ಸತ್ಯ ಫೋನ್ ಮಾಡಿರೋದನ್ನ ನೋಡಿ ಏನಕ್ಕೆ ಇಷ್ಟೊಂದು ಫೋನ್ ಮಾಡಿದಾನೆ ಅಂತ ಹೇಳಿ ಕಾಲ್ ಬ್ಯಾಕ್ ಮಾಡ್ತಾನೆ. ಈಗ್ಲಾದ್ರೂ ಫೋನ್ ಮಾಡ್ದೆಲ್ಲಪ್ಪ, ದೇವಯಾನಿ ಅವರು ಭೂಮಿನ ತಮ್ಮ ರೂಮ್ ಕರ್ಕೊಂಡೋದ್ರು, ಇದ್ ಯಾಕೋ ನಂಗೆ ಡೇಂಜರ್ ಸಿಗ್ನಲ್ ಅಂತ ಅನಿಸ್ತು, ತಕ್ಷಣ ನಾನು ನಿನ್ಗೆ ಫೋನ್ ಮಾಡ್ದೆ ಅಂತ ಸತ್ಯ ಹೇಳ್ತಾನೆ. ಕರೆಕ್ಟ್ ಸತ್ಯ, ನಾನು ಹೇಳ್ತಾರ ಸರಿನೇ. ದೇವಯಾನಿ ಅತ್ತೆ ಭೂಮಿನ ರೂಮಕ್ ಕರ್ಕೊಂಡು ಹೋಗ್ತಾ ಇದಾರಂದ್ರೆ ಅದು ಸಾಮಾನ್ಯ ವಿಷಯ ಆಗಿರಲ್ಲ. ಮೋಸ್ಟ್ಲಿ ಅವ್ರಿಗೆ ನಮ್ಮ ಮದ್ವೆ ಬಗ್ಗೆ ಡೌಟ್ ಬಂದಿರ್ಬೋದು. ಭೂಮಿ ಹತ್ರ ಮಾತಾಡಿ ಬಾಯಿ ಬಿಡ್ಸೋದಕ್ಕೆ ಕರ್ಕೊಂಡ್ ಹೋಗಿರ್ತಾರೆ. ಈ ಭೂಮಿ ಬೇರೆ ಒಂದೊಂದ್ಸಲ ಸತ್ಯ ಹರಿಶ್ಚಂದ್ರ ಸಾಕ್ ಮಗಳ ತರ ಆಡ್ತಾಳೆ. ನಿಜ ಹೇಳಿದ್ರು ಹೇಳ್ಬಿಡ್ತಾಳೆ ಸತ್ಯಣ್ಣ. ಇದನ್ನ ಹೇಗಾದ್ರೂ ಮಾಡಿ ತಡಿಬೇಕು ಅಂತ ಅಜಿತ್ ತುಂಬಾನೇ ಟೆನ್ಷನ್ ಮಾಡ್ಕೊಂಡಿರ್ತಾನೆ. ಅಲ್ಲಿಗೆ ನಾಳಿನ ಪ್ರೊಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.